ಗಣೇಶನಾಮಧೇಯಸ್ಯ ಸಹ ಕುಟುಂಬಸ್ಯ ಯಜಮಾನಸ್ಯ ಉತ್ತರಾಂ ದೇವ ಯಜ್ಞಾಮಾಜಾತೆ ಭೂಯೋ ಹವಿ.
ಮುಹೂರ್ತ ಆಗಿದೆ, ತಾವೆಲ್ಲ ಬಂದಿದ್ದೀರಿ. ಆ, ಚಿತ್ರದ ಬಗ್ಗೆ ಮಾಹಿತಿನ ನಿರ್ದೇಶಕರು ಅರಸು ಅಂತಾರೆ ಇಂದ ಶುರು ಮಾಡೋಣ.
ಎಲ್ರಿಗೂ ನಮಸ್ಕಾರ. ಮೊದಲನೇ ಮೊದಲನೇದಾಗಿ ಎಲ್ರಿಗೂ ಶ್ರೀರಾಮನವಮಿ ಶುಭಾಶಯಗಳು. ಇವತ್ತು ನಮ್ಮ ಹೊಸ ಚಿತ್ರದ ಮುಹೂರ್ತ ಸಮಾರಂಭ. ಆ, ತಾವೆಲ್ಲರ ತಾವೆಲ್ಲರೂ ಇಷ್ಟು ಬೇಗ ಆಗಮಿಸಿದ್ರೆ ಎಲ್ರಿಗೂ ಖುಷಿ ಆಗ್ತಿದೆ. ಎಲ್ರಿಗೂ ಸ್ವಾಗತ ಕೋರ್ತಾ, ಆ, ನಾನು ದಶಕಗಳ ನಂತರ, ಅಂದರೆ ಹತ್ತು ವರ್ಷಗಳ ನಂತರ ನನ್ನ ಎರಡನೇ ಚಿತ್ರವನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ಆ ಸಿನಿಮಾ ಕತೆ ಬಗ್ಗೆ ನಾನು ಇಲ್ಲಿ ಏನು ಹೇಳಕ್ಕೆ ಹೋಗಲ್ಲ. ಎಲ್ಲ ತಂತ್ರಜ್ಞರು ಮತ್ತು ನಮ್ಮ ಸಿನಿಮಾದಲ್ಲಿ ಅಭಿನಯ ಮಾಡ್ತಿರ್ತಕ್ಕಂಥ ಗಣೇಶ್ ಸರ್ ಇರ್ಬೋದು, ಅಮೃತ ಅಯ್ಯರ್ ಇರ್ಬೋದು, ಎಲ್ರಿಗೂ ತುಂಬ ಖುಷಿಯಾಗಿದ್ದಾರೆ. ನಂಬರ್ ಒನ್ ರವಿ ಸರು, ಭದ್ರಾವತಿ ಮೊದಲನೇ ನಿರ್ಮಾಣದ ಸಿನಿಮಾ. ಅವರು ತುಂಬ ಉತ್ಸುಕತೆಯಿಂದ ಬಂದು, ಬನ್ನಿ ನಾವೊಂದು ಸಿನಿಮಾ ಮಾಡೋಣ ಗಣೇಶ್ ಸರ್ಗೆ ಅಂತೇಳಿ ನನ್ನ ಕರೆದ್ರು. ನನ್ನ ಅವರ ನಾಲ್ಕು ವರ್ಷಗಳ ಕಮಿಟ್ಮೆಂಟು, ನಾಲ್ಕು ವರ್ಷಗಳ ಹಿಂದೆ ನನಗೆ ಮಾತು ಕೊಟ್ಟಿದ್ದರು, ನಾನು ಸಿನಿಮಾ ಅಂತ ಏನಾದ್ರು ಮಾಡೋದಾದರೆ ನಿನ್ನ ಜೊತೆ ಮಾಡೋದು ಅಂತ ಅಂತ. ಆ ಪ್ರಕಾರವಾಗಿ ಅವರು ಮಾತು ಉಳಿಸ್ಕೊಂಡು ನನಗೊಂದು ಸಿನಿಮಾನ ಕೊಟ್ಟಿದ್ದಾರೆ. ಸಿನಿಮಾನ ಡಿಸೈನ್ ಮಾಡಿದ್ರು ಅಂದರೆ ಈ ಒಂದು ಗಣೇಶನ ಇಟ್ಕೊಂಡು ಸಿನಿಮಾ ಮಾಡಬೇಕು ಅಂತೇಳಿ ನಾವು ಒಂದು ಕ್ಯಾರೆಕ್ಟರ್ ಡಿಸೈನ್ ಅಂತ ಮಾಡಿದಾಗ ನನ್ನ ಜೊತೆಗೆ ಕಥೆನಲ್ಲಿ ಸಹಕಾರ ಕೊಟ್ಟವರು ಮಹೇಶ್ ಕೆ ಡಿ ಎನ್ ಪುರ ಅಂತ, ಮತ್ತು ಸಂಭಾಷಣೆಗೆ ನನ್ನ ಜೊತೆಗೆ ಸಾಥ್ ಕೊಟ್ಟವರು ಶೈಲೇಶ್ ಕುಮಾರ್ ಮತ್ತು ಕ್ರಾಂತಿ ಕುಮಾರ್. ಆ, ಇಷ್ಟೋ ಜನ ತಂತ್ರಜ್ಞರು ಸದ್ಯಕ್ಕೆ. ಮುಂದಿನ ದಿನಗಳಲ್ಲಿ ಆ, ಪಾತ್ರವರ್ಗದ್ದು ಮತ್ತು ತಂತ್ರಜ್ಞರ ಎಲ್ಲ ಹೆಸರುಗಳು ನಿಮಗೆ ತಿಳಿಯುತ್ತೆ. ಸೊ ನಮ್ಮ ಸಿನಿಮಾದ ಭಾಗವಾಗಿ ರಂಗಾಯಣ ರಘು ಸರು, ಆ, ರವಿಶಂಕರ್ ಸರು, ಕಾಕ್ರೋಚ್ ಸುಧಿಯವರು ಎಲ್ಲ ಪಾಲ್ಗೊಂಡಿದ್ದಾರೆ. ಮತ್ತು ನಮ್ಮ ಕನ್ನಡದ ಹುಡುಗಿ ಅಂತ ಹೇಳಿ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಆಗುತ್ತೆ. ಹನುಮಾನ್ ತೆಲುಗು ಚಿತ್ರದ ಖ್ಯಾತಿಯ ನಾಯಕಿ ನಟಿ ಅಮೃತ ಅಯ್ಯರವರು ನಮ್ಮ ಕನ್ನಡದವರು, ಬೆಂಗಳೂರಿನ ಹುಡುಗಿ. ಅವ್ರನ್ನ ನಾನು ಹನುಮಾನ್ ಸಿನಿಮಾ ನೋಡಿದಾಗ ನಮ್ಮ ಸಿನಿಮಾಗೆ ನಾಯಕಿಯಾಗಿ ಹಾಕೊಬೇಕು ಅಂತೇಳಿ ಇಷ್ಟಪಟ್ಟಿದ್ದೆ ಕೂಡ. ಆ, ಒಮ್ಮೆಲೆ ಅಪ್ರೋಚ್ ಮಾಡಿದಾಗ ಅವ್ರು ನಮ್ಮ ಕನ್ನಡದ ಹುಡುಗಿ ಅಂತ ಗೊತ್ತಾಯಿತು, ಒಂದೇ ಹುಡುಗಿ. ತುಂಬ thanks ನಮ್ಮ ತಂಡದ ಭಾಗವಾಗಿರೋದಕ್ಕೆ ಕೊಡ್ತಾರೆ. Thank you, thank you so much.
ಮೊದಲಿಗೆ ರವಿ ಅವರು ನಮ್ಮ ನಿರ್ಮಾಪಕರಾಗಿ ಚಿತ್ರರಂಗಕ್ಕೆ ಬರ್ತಿದ್ದಾರೆ. ಅವ್ರನ್ನ ಸುಮಾರು ಒಂದು ಇಪ್ಪತ್ತು ವರ್ಷ ನೋಡ್ತಿದ್ವಿ ನಾವು. ಭದ್ರಾವತಿ ಸೈಡ್ ಹೋಗ್ಬಿಟ್ರೆ ಒಳ್ಳೆ ರಸಗೌಳ, ಒಳ್ಳೆ ಒಳ್ಳೊಳ್ಳೆ ಪಾಪ ನಮ್ಮ ಸಿನಿಮಾದವ್ರು ಯಾರು ಹೋದ್ರೂ ಭದ್ರಾವತಿ ಸೈಡ್ ಹೋದರೆ ಅವರೇ. ಇವತ್ತವರು ನಿರ್ಮಾಪಕರಾಗಿ ಮಾಡ್ತಿದ್ದಾರೆ. ಅವರು ಭದ್ರ ಬಂದು ಅವ್ರಿಗೆ ಸ್ವಾಗತ, ಅವ್ರಿಗೆ ಒಳ್ಳೇದಾಗಲಿ, ನೂರಾರು ಸಿನಿಮಾಗಳು ಕನ್ನಡದಲ್ಲಿ ಮಾಡಲಿ ಅಂತ ಹೇಳ್ತೀನಿ. ಇನ್ನು ಅರಸು ಅವರು ಆ, ಒಂದು ರೀತಿ ನಮಗೆ ಇನ್ನು ಈಗ ನಮಗೆ ಶುರುವಾಗ್ತಿದೆ. ನಮ್ಮ ಸಂಭಾಷಣೆಕಾರರೆಲ್ಲನೂ ಡೈರೆಕ್ಟ್ ಡೈರೆಕ್ಟರ್ ಆಗ್ತಿದ್ದಾರೆ, ಡ್ಯಾನ್ಸ್ ಮಾಸ್ಟರ್ಗಳೆಲ್ಲ ಡೈರೆಕ್ಟರ್ ಆಗ್ತಿದ್ದಾರೆ, ಎಡಿಟರ್ಗಳು. ಇನ್ನು ಈಗ ಶುರುವಾಗ್ತಿದೆ. ಈಗಲೇ ನಮ್ಗೆ ಆಲೇ ಬೇರೆ ಥರದ್ದು ಏನೇನೋ ಎಫೆಕ್ಟ್ಗಳು ಶುರುವಾಗಿ ಏನೇನೋ ಆಗ್ತಿದೆ. ನಮ್ಮ ನಮ್ಮಲ್ಲೇ ಹುಟ್ಟಬೇಕು ಎಲ್ಲ ಥರದ ಕಲಾವಿದರು ಅನ್ನೋದೊಂದು ಆಸೆ, ಅದು ಈಗ ಸ್ಟಾರ್ಟ್ ಆಗ್ತಿದೆ. ಹಾಗೆ ಅರಸು ಅವ್ರದ್ದು ಇದು ಎರಡನೇ ಪಿಕ್ಚರು. ಅವ್ರಿಗೆ ಸಂಭಾಷಣೆಕಾರರಾಗಿ ಹಾಡುಗಳು ಬರ್ಕೊಂಡು ನಾವು ತುಂಬ ತುಂಬ ಎಂಜಾಯ್ ಮಾಡಿದ್ದೀವಿ ಅರಸು ಅವ್ರನ್ನ. ಅರಸುನೇ ಅರಸು ಅಂತಾರೆ ಅಲ್ಲ, ಅರಸುನೇ ಚೆನ್ನಾಗಿದೆ. ಇನ್ನು ನಾವು ಗಣಪವ್ರ ಜೊತೆ ಕೆಲಸ ಮಾಡೋದಕ್ಕಂತೂ ಅದೊಂಥರ ಸುವರ್ಣ ಕಾಲ, ಸುವರ್ಣ ಭಸ್ಮ ಎಲ್ಲ ಆಯುರ್ವೇದ ಅಂಥದ್ದು ಇಡೀ. ಯಾಕೆಂದರೆ ಈಗ ಮೊನ್ನೆ ನಾವು ಅದನ್ನು ನೀವೆಲ್ಲರೂ ಎಂಜಾಯ್ ಮಾಡಿರೋದು ಕೃಷ್ಣಂ ಪ್ರಣಯ ಸಖಿ, ಅದನ್ನು ಹೆಂಗಾಯಿತು ಏನಾಯಿತು ಅದ್ರದ್ದೆಲ್ಲ ನಾವು ಮಾತಾಡಿದ್ವಿ. ಮತ್ತು ಎಲ್ಲರೂ ಮತ್ತೆ ಒಂದು ಒಂದು ಪಕ್ಕ ಇಲ್ಲಿನ ಟೀಮ್ನೇ ಸೇರ್ಕೊಂಡು ಮಾಡ್ತಿರೋದು ನಮಗೆಲ್ಲರಿಗೂ ಒಂದು ರೀತಿ ಅದೊಂಥರ ಬ ಒಂಥರ ಒಂದು ಜಂಪಿಂಗ್ ಬೋರ್ಡ್ ಇದ್ದಂಗೆ ಅದು. ಖುಷಿ ಖುಷಿ ಖುಷಿಯಿಂದ ಕೆಲಸ ಮಾಡ್ತೀವಿ. ಅರಸವ್ರೆ ಭಾಳ ಖುಷಿ ಆಗ್ತಿದೆ, ಒಳ್ಳೇದಾಗಲಿ. ರವಿ ಅವರೇ ನಿಮಗೂ ಒಳ್ಳೇದಾಗಲಿ. ಮತ್ತು ನಮ್ಮ ರವಿಶಂಕರ್ ಗೌಡ್ರು, ಇನ್ನೂ ಸುಮಾರು ಜನ ಯಾರ್ಯಾರು ಸೇರ್ಸವ್ರಪ್ಪ ಈ ಸಿನಿಮಾದಲ್ಲೆಲ್ಲ. ನಮ್ಮ ಎಂಟ್ರು ಯಾರು ಗೊತ್ತಿಲ್ಲ, ಅವು ನಾವು ಒಳ್ಳೇದಾಗಲಪ್ಪ, ಅವರು ಒಳ್ಳೆ ಗೊತ್ತಿಲ್ಲ, ಅದಕ್ಕೆ ಗೊತ್ತಿಲ್ಲ ನನಗೆ. ಎಂಟ್ರನೇ ಹಾಕಲ್ಲ, ಎಲ್ಲರೂ ಸಾಯಿಸ್ಬಿಡ್ತಾರೆ. ನನ್ಗೆ ಹಳೆ ಬಟ್ಟೆ ನನ್ಗೆ ಹಳೆ ಬಟ್ಟೆ ಕೊಟ್ಬಿಡ್ತಾರೆ, ಹೆಂಗೋ ಅಂಬೋ ಅಂತ ಹೋಗು ಅಂದ್ಬಿಟ್ಟು ಹಂಗೆ ಈ ಥರದ್ದು ಏನೋ ಮಾಡ್ತಾರೆ. ಅದಕ್ಕೆ ಇದ್ರಲ್ಲಿ ಐತೆ ಅಂದ್ರೆ ಅದಕ್ಕೆ ಯಾರು ಅಂತ ಏ ಮಕ್ಳು ಮಕ್ಳು ಮೊದ್ಲಿಂದನವ್ರೆ, ಮೊದ್ಲಿಂದನೂ ಸಿಕ್ಕಾಪಟ್ಟೆ ಮಕ್ಳವ್ರೆ. ಇವು ಫೋಟೋನ ತೋರಿಸ್ತಿರ್ಲಿಲ್ಲ, ಬೇಡ ಬಿಡಿ ಸರ್ ನಿಮ್ಗೆ ಯಾಕೆ ಅಂತ ಅನ್ಮಾಡೋರು. ಏ ಎಂಥದ್ದು ಇಲ್ಲ, ಏನು ಬೇಡ ಮನ್ಸಲ್ಲಿ ಅಂದ್ಕೊಳ್ಳಿ ಅಂದ್ಬಿಡೋರು ನನಗೆ. ಹಂಗೆ ಮಾಡೋರು ನನಗೆ ಸುಮಾರು ಸಿನಿಮಾ ಹಂಗೆ ಮಾಡೋರೆ. ಈ ಸರಿ ಇಲ್ಲ, ಏನೋ ಕೊಟ್ಟವರು ಒಳ್ಳೇದಾಗಲಿ. ಹಾಂ ಟೈಟ್ಲು ಡಿ ಇಲ್ಲ ಇಲ್ಲ ಆಯ್ತಾಯ್ತು, ಗೌಡ್ರು ಕೊಡ್ತೀನಿ, ಗೌಡ್ರು ಕೊಡ್ತೀನಿ, ಗೌಡ್ರು ತಲೆ ಗೌಡ್ರು.
ಮೊದಲನೇದಾಗಿ ಜೈ ಶ್ರೀರಾಮ್, ಶ್ರೀರಾಮ ನವಮಿಯ ಶುಭಾಶಯಗಳು. ಮೊದಲಿಗೆ ನಮ್ಮ ಭದ್ರಾವತಿಯವರು ಮೊದಲ ಬಾರಿಗೆ ಈ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಆಗಮಿಸಿ ಮೊದಲ ಚಿತ್ರವನ್ನು ನಿರ್ಮಾಣ ಮಾಡ್ತಿದ್ದಾರೆ. ಅವ್ರಿಗೆ ಭಗವಂತ ಒಳ್ಳೇದು ಮಾಡಲಿ, ಮತ್ತಷ್ಟು ಸಿನಿಮಾಗಳನ್ನು ಮಾಡುವಂಥ ಶಕ್ತಿಯನ್ನು ಅವ್ರಿಗೆ ಭಗವಂತ ನೀಡಲಿ ಅಂತ ಕೇಳ್ಕೊತೀನಿ. ಅಂಡ್ ಅರಸು ಅಂತಾರೆ ಅವರಿಗೆ ಇದು ಎರಡನೇ ಸಿನಿಮಾ. ಲವ್ ಇನ್ ಮಂಡ್ಯ ಅಂತ ಮಾಡಿದರು. ಈ ಸಿನಿಮಾ ಲವ್ ಇನ್ ಇಂಡಿಯಾ ಆಗಲಿ ಅಂತ ನನ್ನ ಒಂದು ಭಾವನೆ, ಆಸೆ. ಸೊ ಹಾಗೆ ನಮ್ಮ ಗಣಪನ ಜೊತೆ ಇದು ಒಂಬೈನೂರ ಇಪ್ಪತ್ತೇಳನೇ ಸಿನಿಮಾ ನಮ್ಮದು. ಸೊ ಒಂದು ಒಳ್ಳೆ ತಂಡವನ್ನು ನಮ್ಮ ಅರಸು ಕಟ್ಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡೋಕ್ಕೆ ಅಂತ ಹೊರಟಿದ್ದಾರೆ. ಖಂಡಿತವಾಗ್ಲೂ ನಮ್ಮ ಶಕ್ತಿ ಮೀರಿ ಈ ಚಿತ್ರದಲ್ಲಿ ಅಭಿನಯಿಸಿ ಇದನ್ನೊಂದು ದೊಡ್ಡ ಮಟ್ಟದ ಹಿಟ್ ಮಾಡಬೇಕು ಅಂತ ಕೆಲಸ ಮಾಡ್ತೀವಿ. ಸೊ ಹಾಗಾಗಿ ಮಾತಾಡೋಕ್ಕಾಗ್ತಾ ಇಲ್ಲ, ತುಂಬ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ. ಯಾವ ಈಗಿಂದಲ್ಲ, ಎಲ್ಲ ಆಗಿಂದನೂ ಹಂಗೇನೆ. ಸೊ ಹಾಗಾಗಿ ಜೊತೆಗೆ ನಮ್ಮ ಜ್ಞಾನಮೂರ್ತಿ ನನ್ನ ಪಯಣ ಚಿತ್ರದ ಮೊದಲನೇ ಕ್ಯಾಮರಾಮನ್ ಆಗಿದ್ದರು. ಇವತ್ತು ಮತ್ತೆ ಅವರ ಜೊತೆ ಕೆಲಸ ಮಾಡುವಂಥ ಸುವರ್ಣ ಅವಕಾಶ ಬಂದಿದೆ, ಸುವರ್ಣ ಅವಕಾಶ. ಹಾಗೆ ಆ ಶ್ರೀರಾಮನವಮಿಯ ದಿನದಂದು ಹನುಮಾನ್ ಚಿತ್ರದಲ್ಲಿ ನಟಿಸಿದಂಥ ನಮ್ಮ ಅಮೃತ ಅಯ್ಯರ್ ಅವರು ಇಲ್ಲಿಗೆ ಬಂದಿದ್ದಾರೆ. ಇದೊಂದು ಆ, ಸಂತೋಷವಾದ ವಿಚಾರ. ಅವರ ಬಾಯಲ್ಲಿ ನಮ್ಮ ಕನ್ನಡ ಚಿತ್ರದ ಬಗ್ಗೆ ಏನಂತ ಹೇಳ್ತಾರೆ ಕೇಳೋಣ. Thank you.
ಎಲ್ಲರಿಗೂ ಶ್ರೀರಾಮ ನವಮಿ ಶುಭಾಶಯಗಳು. ನಂಗೆ ತುಂಬ ತುಂಬ ಖುಷಿ ಆಗ್ತಾಯಿದೆ. ಅದು ನನ್ನ Kannada movie, Kannada ಇಂಡಸ್ಟ್ರಿಯಲ್ಲಿ ಇದು ನನ್ನ first movie. And firstly Arasu ಸರ್ಗೆ thank you, ನನ್ನ welcome ಮಾಡೋದಕ್ಕೆ, ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಈ ಇಂಡಸ್ಟ್ರಿಯಲ್ಲಿ. And I'm very very excited. ನಾನು ನನ್ನ ಸ್ಕ್ರಿಪ್ಟ್ ಕೇಳುವಾಗ, ನನ್ನ ಕ್ಯಾರೆಕ್ಟರ್ ಕೇಳುವಾಗ ನಂಗೆ ತುಂಬ ಖುಷಿ ಆಯಿತು ಈ ಥರ ಒಂದು ಕ್ಯಾರೆಕ್ಟರ್ ಮಾಡೋಕ್ಕೆ. ಎಲ್ಲರಿಗೂ ಅದು ಫ್ರೆಶ್ ಆಗಿರುತ್ತೆ, ಎಲ್ಲರಿಗೂ ಒಂದು ಖುಷಿ, ಹ್ಯಾಪಿ ಮೂವಿ ಹೇಳ್ದಂಗೆ ಹಂಗೆ ಇರುತ್ತೆ. ಆ್ಯಂಡ್ ಅಫ್ಕೋರ್ಸ್ ನಮ್ಮ Golden Star Ganesh ಸರ್ ಜೊತೆ ನಾನು ಮಾಡೋದಕ್ಕೆ ಫಸ್ಟ್ ಮೂವಿಯಲ್ಲಿ I am very very happy and excited. So ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you so much.
ಎಲ್ಲರಿಗೂ ನಮಸ್ಕಾರ. ಆ, ಇಡೀ ಚಿತ್ರತಂಡಕ್ಕೂ ನಮಸ್ಕಾರ. ಮೊದಲಿಗೆ ಆ, ರಾಮನವಮಿ ಶುಭಾಶಯಗಳು. ಇದರಲ್ಲಿ ತುಂಬ ಖುಷಿ ಇದೆ. ಅಂದರೆ ಬಂದು ಫಸ್ಟು ನಾನು ಗಣೇಶ್ ಸರ್ ಜೊತೆ ಇದು ಮೊದಲನೇ ಸಿನಿಮಾ ಮಾಡ್ತಿರೋದು. Thank you sir. Arasu sir ಬಂದು ಕತೆ ಹೇಳಿದಾಗ ಬಂದು ಅನ್ನಿಸ್ತಿತ್ತು. ಈ ನಡುವೆ ನನಗೆ ಹೆಂಗಾಗಿತ್ತು ಮನಸ್ಸಲ್ಲಿ ಅಂತಂದರೆ, ನಾನು ಏನಾದರೂ ಈ ಕಬ್ಬಣದ ಅಂಗಡಿ ಕೆಲಸಕ್ಕೆ ಸೇರ್ಕೊಂಡ್ಬಿಟ್ಟಿದ್ದೀರಾ ಅನ್ಸಿದ್ದು. Because ಬೆಳಕರಿದ್ರೆ ಕೆ ಜಿ ಗಟ್ಟಲೆ ಕಬ್ಬಣ, ಮಚ್ಚು, ಕತ್ತಿ ಅಂತ ಎತ್ಕೊಂಡು ಓಡೋದೇ ಆಗಿತ್ತು. ಮೇಕಪ್ಗಿಂತ ಜಾಸ್ತಿ ಆ ಬ್ಲಡ್ದೇ ಹಾಕ್ಸ್ಕೊಂಡಿರೋದು ಹಂಗೆ ಆಗಿತ್ತು. ಅರಸು ಸರ್ ಬಂದು ಕತೆ ಹೇಳಿದ್ರು, ಸಾಕು ನೀವು ಕಬ್ಬಣದ ಅಂಗಡಿ ಕೆಲಸ ಮಾಡಿದ್ದು, ಬನ್ನಿ ಚಿನ್ನದ ಅಂಗಡಿಯಲ್ಲಿ ಕೆಲಸ ಮಾಡಿಸ್ತೀನಿ ಅಂತ. ಹಂಗಾಗಿ Golden Star Ganesh ಸರ್ ಜೊತೆ ಕೆಲಸ ಮಾಡ್ತಿದ್ದೀನಿ. ಎಂಟೈರ್ ಟೀಮ್ಗೆ thank you Arasu sir. ಇದರಲ್ಲಿ ಅದೇ ಆ ಕಬ್ಬಣ ಅವರದಿಲ್ಲ, ಹಾಗಾಗಿ ಖುಷಿ ಇದೆ ಈ ಪಾತ್ರ. ಮುಂದಕ್ಕೆ ಅರಸು ಸರ್ ಹೇಗೆ ಹೇಳ್ತಾರೋ ಆ ಕೆಲಸ ಮಾಡ್ತೀನಿ. ನಾನು ರಘುವಣ್ಣ, ನಾನು ರವೀಣ ಎಲ್ಲ ತುಂಬ ಕೆಲಸಗಳು ಮಾಡಿದ್ದೀವಿ ಮೊದಲು. ಸರ್ ಜೊತೆ ಇದು ಮೊದಲನೇ ಸಿನಿಮಾ. ನಾನು ನಾನು ಬೆಸ್ಟ್ ಕೊಡೋಕೆ ಟ್ರೈ ಮಾಡ್ತೀನಿ. Thank you Arasu sir, thank you Ravi sir.